ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಪಾಪ ಭಾಗ್ಯ ವಿರುದ್ಧವಾಗಿ ಮಸ್ಲತ್ ಮಾಡಿದ್ದ. ಈ ಕಡೆ ಹೆವಿ ಡ್ರಾಮಾ ಮಾಡ್ತಾ ಈ ಕಡೆ ಕನಕನ ಮುಂದಿಟ್ಕೊಂಡು ಭಾಗ್ಯನ ಕೆಲಸದಿಂದ ತೆಗೆದ್ರೆ ಈ ಕಡೆ ಕನಕ ತನ್ನ ಜಿದ್ದನ್ನು ಸೀಡನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ನಿಜವಾಗ್ಲೂ ಕೇವಲ ಕೆಲಸದಿಂದ ತೆಗೆದಿದ್ದಲ್ಲ, ಅವಮಾನ ಕೂಡ ಮಾಡ್ತಾರೆ. ಇದಕ್ಕೆ ಸರಿಯಾಗಿ ಟಕ್ಕರ್ ಕೊಡ್ತಾರೆ ಭಾಗ್ಯ. ಏನಾಗತ್ತೆ ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಮಾಡಿದ ಅವಮಾನ ಜೊತೆಗೆ ಭಾಗ್ಯನ ಕೆಲಸದಿಂದ ತೆಗೆದಿರೋದ್ರಿಂದಾಗಿ ನಿಜವಾಗ್ಲೂ ಕೂಡ ಕುಸುಮ ಅವರು ಕೆಂಡಾಮಂಡಲ ಆಗಿದ್ದಾರೆ. ತನ್ನ ಸೊಸೆ ವಿರುದ್ಧವಾಗಿ ಮಹಾಸಂಚನ್ನ ರೂಪಿಸಿ ನನ್ನ ಸೊಸೆಗೆ ಅವಮಾನ ಮಾಡಿದವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ತಪ್ಪ ತಕ್ಕ ಪಾಠ ಕಲಿಸ್ದೆ ಸುಮ್ಮನಿರೋಳಲ್ಲ ನಾನು ಅಂತ ಹೇಳಿ ಇಲ್ಲಿ ಕನಿಕ ಆಫೀಸನ್ನು ಹುಡ್ಕೊಂಡು ಹೊರಡ್ತಾರೆ. ಈ ಕಡೆ ಭಾಗ್ಯ ಮತ್ತು ಪೂಜಾ ಇಬ್ರಿಗೆ ತುಂಬಾ ಟೆನ್ಷನ್ ಆಗತ್ತೆ. Because ಇಲ್ಲಿ ಕುಸುಮ ಅವರು ನಿಜವಾಗ್ಲೂ ಕೂಡ ಅಲ್ಲಿ ಹೋದರೆ ಕನಿಕ ಸುಮ್ಮನೆ ಬಿಡ್ತಾಳ ಅನ್ನೋದು ಗೊತ್ತದೆ. ಅದೇ ಕಾರಣಕ್ಕೋಸ್ಕರನೇ ಕು ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಒಂದು ಕನಿಕ ಆಫೀಸ್ಗೆ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಭಾಗ್ಯ ಪೂಜೆ ಜೊತೆ ಆಟೋ ಹೊತ್ಕೊಂಡು ಆಫೀಸ್ ಕಡೆ ಹೊರಡ್ತಾರೆ. ಇತ್ತ ಕಡೆ ಕನಿಕಾಗಂತೂ ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ರೀತಿ buy one get one offer ಅನ್ನೋ ಹಾಗಾಗ್ಬಿಟ್ಟದ. ಈ ಕಡೆ ಭಾಗ್ಯಗೆ ಎಷ್ಟು ಅವಮಾನ ಮಾಡಿದ್ಲು ಅದಕ್ಕೆ ದುಪ್ಪಟ್ಟು ಅವಮಾನ ಮಾಡಬೇಕು ಅಂತ ಹೇಳಿ ಯಾವಾಗ ಕುಸುಮರು ಬಂದಿದ್ದಾರೆ ಅಂತ ಗೊತ್ತಾಯಿತು, ತುಂಬಾ ವೆಯ್ಟ್ ಮಾಡಿ ಸಖತ್ತಾಗಿ ಪ್ಲ್ಯಾನ್ ಮಾಡಿಕೊಂಡು ವೆಯ್ಟ್ ಮಾಡ್ತಾಳೆ. Because ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ತನ್ನ ಕ್ಯಾಬಿನ್ಗೆ ಬರ್ತಿದ್ದಾಗೆ ಅಲ್ಲಿ ಸೀಟೇ ಇಲ್ಲ. ಕೇಳಿದ್ರೆ ನಾನು ಆಫೀಸಲ್ಲಿ ಸೀಟ್ ಇಲ್ಲ ಅಂತ ಹೇಳ್ತಾರೆ. ಇದು ತಮಗೆ ಮಾಡ್ತಿರ್ತಕ್ಕಂಥ ಅವಮಾನ ಅನ್ನೋದು ಧರ್ಮ ಅಂಕಲ್ಗೆ ತುಂಬ ಕ್ಲಿಯರ್ ಕಟ್ಟಾಗಿ ಗೊತ್ತಾಗತ್ತೆ. ಈ ಕಡೆ ತುಂಬ ಬೇಗ ಅರ್ಥ ಮಾಡ್ಕೊಂಡ್ರಿ ಅಂತ ಕೂಡ ಕನಿಕಾ ಹೇಳ್ತಿದ್ದಾಳೆ. ಇದ್ರ ಜೊತೆಗೆ ಕುಸುಮ ಅವರು ಸುಮ್ಮನೆ ವಿನಾಕಾರಣ ನನ್ನ ಸೊಸೆ ಮೇಲೆ ಇಲ್ಲದೇ ಇರೋ ಆಪಾದನೆ ಹಾಕಿ ನಿನ್ನ ಸೀಡನ್ನು ತೀರಿಸ್ಕೋಬೇಕು ಅಂತ ನಾಟಕ ಮಾಡಿ ಪಿತೂರಿ ಮಾಡಿ ನನ್ನ ಸೊಸೆನ ಕೆಲಸದಿಂದ ತೆಗ್ದಿದ್ಯಾ, ಮತ್ತೆ ಅವಳನ್ನ ಕೆಲಸಕ್ಕೆ ವಾಪಸ್ ಸೇರಿಸ್ಕೊ, ಜೊತೆಗೆ ಅವಳ ಮೇಲೆ ಹಾಕಿರೋ ಆಪಾದನೆನ ತೆಗೆದು ಹಾಕಿ ನಿನ್ನ ತಪ್ಪನ್ನು ನೀನು ಒಪ್ಕೊ ಅಂತಿದ್ದಾರೆ. ಏನು ಮಾತಾಡ್ತಿದ್ರ ನೀವು? ಭಾಗ್ಯ ಮಾಡಿರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಗಿದೆ, ಕೆಲಸದಿಂದ ತೆಗೆದು ಹಾಕಿದ್ದೀವಿ, ಅದು ಹೇಗೆ ಕೆಲಸಕ್ಕೆ ತೊಗೊಳಕ್ಕಾಗತ್ತೆ? ಜೊತೆಗೆ ಅವಳು ತಪ್ಪು ಮಾಡಿರೋದಕ್ಕೆ ಸಾಕ್ಷಿ ಕೂಡ ಇದೆ ಅಂತ ಹೇಳ್ತಾರೆ. ಇಲ್ಲ, ನಮ್ಮ ಸೊಸೆ ಯಾವುದೇ ಕಾರಣಕ್ಕೂ ಅಂತ ತಪ್ಪು ಮಾಡೋಕ್ಕಾಗೋದಿಲ್ಲ, ಸಾಧ್ಯ ಕೂಡ ಇಲ್ಲ ಅಂತ ಹೇಳ್ತಾರೆ. ಏನು ಸಾಕ್ಷಿ ಇದೆ ಅಂತ ಕೇಳಿದಾಗ ಅವಳೇ ಸಾಕ್ಷಿ ಅಲ್ವಾ, ಭಾಗ್ಯನೇ ಮುಖ್ಯ ಸಾಕ್ಷಿ. ಅವಳು ಮಾಡಿರೋ ಕರ್ಮಕಾಂಡನ ಅವಳೇ ಒಪ್ಕೊಂಡಿದ್ದಾಳೆ. ಕಳ್ಳ ಯಾವತ್ತೂ ತನ್ನ ಕಳ್ತನ ಮಾಡಿದಾನೆ ಅಂತ ಒಪ್ಕೋ ಒಪ್ಕೋತಾರ ಅವನು, ಅವತ್ತೇ ತಿಳ್ಕೊಬೇಕು ಅವನೇ ಕಳ್ಳ ಅಂತ. ಹಾಗೆ ಇಲ್ಲಿ ಭಾಗ್ಯ ಕೂಡ ಅಂತ ಕನಿಕಾ ಹೇಳ್ತಿದ್ರೆ ಇದೆಲ್ಲ ನಿಂದೆ ಪಿತೂರಿ ಅಂತ ಗೊತ್ತದ. ನನ್ನ ಭಾಗ್ಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವಳು ಎಂದೂ ತಪ್ಪು ಮಾಡೋಳು ಕೂಡ ಅಲ್ಲ. ಸುಮ್ಮನೆ ವಿನಾಕಾರಣ ಇಶ್ಯೂ ಮಾಡಿದೆ ನಮ್ಮ ಭಾಗ್ಯನ ಮತ್ತೆ ಕೆಲ್ಸಕ್ಕೆ ತಗೋ ಅಂತ ಹೇಳಿ ಕುಸುಮ ಮತ್ತು ಧರ್ಮ ಅಂಕಲ್ ಮಾತನಾಡ್ತಾರೆ. ಜೊತೆಗೆ ಈ ಕಡೆ ಎಲ್ಲ ಆಫೀಸ್ ಮಂದಿನ ಕೂಡ ತನ್ನ ಕ್ಯಾಬಿನಿಗೆ ಬರೋ ಹಾಗೆ ಮಾಡ್ಕೊಂಡಿದ್ದಾಳೆ ಕನಿಕಾ. ಜೊತೆಗೆ ಇವರೆಲ್ಲರೂ ಕೂಡ ಒಪ್ಕೊಂಡ್ರೆ ಭಾಗ್ಯನ ಕೆಲ್ಸಕ್ಕೆ ತಗೊಳ್ಳೋದು ನನಗೇನು ಪ್ರಾಬ್ಲಮ್ ಇಲ್ಲ. ನೋಡಿ ಗಾಯ್ಸ್, ನಿಮ್ಮ ಡಿಸಿಷನ್ ಏನಿರುತ್ತೆ ಅದಕ್ಕೆ ನಾನು ಓಕೆ ಹೇಳ್ತೀನಿ. ನೋಡಿ, ಭಾಗ್ಯ ಅದಾಳಲ್ವಾ, ಅದೇ ನಮ್ಮ ಹೋಟೆಲ್ನಲ್ಲಿ ವಿ ಐ ಪಿಗೆ ಫುಡ್ ಮಾಡಿ ಅವ್ರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಇಶ್ಯೂ ಆಗಿತ್ತಲ್ವ, ಒಂದು ಕಾಳಜಿ ಇಲ್ಲದೆ ತನ್ನ ಕುಟುಂಬನೇ ಬೇರೆ, ಬೇರೆ ಜನನೇ ಬೇರೆ ಅನ್ನೋ ರೀತಿ ಕೇರ್ಲೆಸ್ ಆಗಿ ಅಡುಗೆ ಮಾಡಿರೋದ್ರಿಂದ ಎಷ್ಟೆಲ್ಲ ಅವಾಂತರ ಆಯಿತು. ಒಂದು ಜೀವನೇ ಹೊಟ್ಟೋಗ್ತಾ ಇತ್ತು. ಅವರೇನೋ ದುಡ್ಡಿದ್ರು ಜೀವ ಬದುಕುಂತು, ಬಡವರಾಗಿದ್ರೆ ಏನು ಮಾಡಬೇಕಿತ್ತು, ಎಲ್ರಿಗೂ ಫುಡ್ ಸರ್ವ್ ಆಗಿದ್ರೆ ಏನು ಮಾಡಬೇಕಿತ್ತು. ಅವಳ ಬೇಜವಾಬ್ದಾರಿತನದಿಂದ ಎಷ್ಟೆಲ್ಲ ಕಷ್ಟ ಆಯಿತು. ನನ್ನಣ್ಣ ಕಾಮತ್ ಕಷ್ಟಪಟ್ಟು ಕಟ್ಟಿರೋ ಹೋಟೆಲ್ ಇದು, ಇದಕ್ಕೆ ಎಂಥ ಬ್ಲಂಡರ್ ಆಗ್ತಾ ಇತ್ತು. ಇದು ಎಲ್ಲವನ್ನ ಕೂಡ ಮಾಡಿರೋ ಅವಳನ್ನ ಕ್ಷಮಿಸಿ ಮತ್ತೆ ವಾಪಸ್ ಕೆಲಸ ಕರ್ಕೋಬೇಕಾ ಅಂತದಾಗ ಈ ಕಡೆ ಕನಿಕಾ ಪಿ ಎ ಇಲ್ಲ ಇಲ್ಲ ಅಂತದಾಗ ಇಡೀ ಆಫೀಸವ್ರು ಎಲ್ಲರೂ ಕೂಡ ಇಲ್ಲ ಅಂತಾರೆ. ತಪ್ಪು ಮಾಡಿರೋದಕ್ಕೆ ಅವ್ರು ಶಿಕ್ಷೆ ಆಗಲಿ, ಬೀದಿಗೆ ಬರಲಿ, ಬುದ್ಧಿ ಕಲೀಲಿ ಅಂತಾರೆ. ಪರವಾಗಿಲ್ಲ, ನೀವೆಲ್ಲ ತುಂಬ ಬುದ್ಧಿವಂತರು, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿದ್ರ ಅಂತ ಕನಿಕಾ ಹೇಳಿದಾಗ ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಲ್ಲ, ನಮ್ಮ ಸೊಸೆ ಅಡುಗೆ ಮನೆ ಅಡುಗೆನ ಯಾವತ್ತೂ ಕೂಡ ತಪ್ಪಾಗಿ ಮಾಡೋದಿಲ್ಲ, ನಮ್ಮವೇ ಎಷ್ಟು ವರ್ಷಗಳ ಕಾಲ ತಿನ್ಕೊಂಡು ಬಂದಿಲ್ವಾ ಅಂದಾಗ ನೀವು ಕುಟುಂಬ ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ತಾಳೆ, ಬೇರೆಯವ್ರು ಕೊಟ್ಕೊಂಡು ಅವಳಿಗೇನಾಗಬೇಕು ಅಂತ ಹೇಳ್ತಿದ್ದಾರೆ. ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ಕನಿಕಾ, ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂದಾಗ ಏನು ಸುಮ್ಮನೆ ಬಿಡೋದಿಲ್ಲ, ಆಗಿಂದನೂ ನೋಡ್ತಾನೆ ಇದ್ದೀನಿ, ಕುಯ್ದಿದ್ದೆ ಕುಯ್ತಿದ್ದೆ ಸೇಮ್ ಡೈಲಾಗು ಅಂತ ಹೇಳ್ತಾರೆ. ಈ ಕಡೆ ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಇಬ್ಬರನ್ನ ಕೂಡ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ಈ ರೀತಿ ದೊಡ್ಡೋರ್ಗೆ ರೆಸ್ಪೆಕ್ಟ್ ಇಲ್ಲದೆ ನಡ್ಕೋತಿದ್ಯಲ್ಲ, ಇದು ಎಷ್ಟು ಸರಿ ಅಂತ ಕೇಳ್ತಿದ್ರೆ ನಿಮಗೆ ಗೊತ್ತಿರಬೇಕಿತ್ತು ಈ ಕನಿಕಾ ಏನು ಅಂತ. ಈ ಕನಿಕಾ ವಿಷಯಕ್ಕೆ ಬಂದರೆ ಏನೆಲ್ಲ ಆಗ್ಬೋದು ಅನ್ನೋ ಪಾಸಿಬಿಲಿಟೀಸ್ ಬಗ್ಗೆ ನೀವು ಯೋಚನೆ ಮಾಡಿ ಬರಬೇಕಿತ್ತು ಅಂತ ಹೇಳಿದ್ದೆ. ಈ ಕಡೆ ನಿಮ್ಮ ಮಾತು ಅತಿ ಆಯಿತು ಅಂತ ಹೇಳಿ, ಪಾಪ ದುಡ್ಡಿಲ್ಲ ಅನ್ಸುತ್ತೆ, ಸೊಸೆ ಹತ್ರ ದುಡ್ಡಿಸ್ಕೋತಾ ಇದ್ರಿ ಪಾಪ, ಅದಕ್ಕೆ ಈಗ ದುಡ್ಡಿಲ್ಲದೆ ಕೆಲ್ಸಕ್ಕೆ ತಗೊಳ್ಳಿ ಅಂತ ಕೇಳೋಕೆ ಬಂದಿದ್ರ, ಭಿಕ್ಷೆ ಬೇಡೋಕೆ ಬಂದಿದ್ರ ಅಂತ ಹೇಳಿ ತಳ್ಳೇ ಬಿಡ್ತಾಳೆ ಕುಸುಮ ಆಂಟಿನ. ಈ ಕಡೆ ಭಾಗ್ಯ ಇಟ್ಕೊಂಡಿದ್ದ ತನ್ನ ಅತ್ತೆ ಮಾವನ ಜೊತೆ ಈ ರೀತಿ ಬಿಹೇವ್ ಮಾಡಿದ್ರ ಬಗ್ಗೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಕನಿಕಾ. ನೀನು ಈ ರೀತಿ ವಯಸ್ಸಾದವ್ರ ಜೊತೆ ದೊಡ್ಡವ್ರ ಜೊತೆ ಬಿಹೇವ್ ಮಾಡಿದ್ದು ಖಂಡಿತ ಸರಿ ಇಲ್ಲ, ನನ್ನ ಅತ್ತೆ ಮಾವನ ಜೊತೆ ನೀನು ಈ ರೀತಿ ಬಿಹೇವ್ ಮಾಡಿದ್ದು ನನಗಿಷ್ಟ ಆಗ್ತಿಲ್ಲ ಅಂತ ನಾನು ನಿಮ್ಮ ಅತ್ತೆ ಮಾವನ್ನ ಬನ್ನಿ ಅಂತ ಹೇಳಿದ್ನ. ಪಾಪ ಇಡೀ ಕುಟುಂಬನೇ ಬಂದಿದ್ರ, ಹೋಗಿರೋ ಕೆಲಸನ ವಾಪಸ್ ಕೊಡಿ ಅಂತ ಭಿಕ್ಷೆ ಬೇಡ್ತಿದ್ದೀರಾ ಅಂತೆಲ್ಲ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಈ ರೀತಿ ಎಲ್ಲ ಮಾತಾಡಬೇಡ ಕನಿಕಾ, ನನ್ನ ಅತ್ತೆ ಮಾವನ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ, ಈಗೇನಿಷ್ಟು ಇನ್ನು ಒಳಗಡೆ ಎಷ್ಟೆಲ್ಲ ಆಯಿತು ಗೊತ್ತಾ ಅವಮಾನ ಅಂತ ಕನ್ಯಕಾ ಹೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಸಿಟ್ಟು ಬರ್ ಜೊತೆಗೆ ಈ ಕಡೆ ಕನ್ಯಕಾ ಬೇರೆಯವರು ಕೆಲಸ ಹೋದರೂ ಹೇಗೋ ಸ್ವಾಭಿಮಾನದಿಂದ ಕೆಲಸ ಮಾಡಿಕೊಂಡು ಎಲ್ಲೋ ಬದುಕ್ತಾರೆ, ಆದರೆ ನಿಮಗೆ ಸ್ವಾಭಿಮಾನನೂ ಇಲ್ಲ, ಜೊತೆಗೆ ಗತ್ಕೆಟ್ಟು ಹೋಗಿರೋದಲ್ಲದೆ ನಿಮಗೆ ಮಾನ ಮರ್ಯಾದೆ ಇಲ್ಲದೆ ಇರತಕ್ಕಂಥ ಜನ ಗತ್ಕೆಟ್ಟು ಹೋಗಿ ಭಿಕ್ಷೆ ಬೇಡ್ತಿದ್ರ ಅಂತ ಹೇಳ್ಬಿಡ್ತಾಳೆ. ಈ ಮಾತಿಂದ ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಈ ಕಡೆ ಭಾಗ್ಯ ಸಿಟ್ಟಿಗೆ ಎತ್ತದೆ, ಕನ್ಯಕಾ ಕನ್ಯೆಗೆ ರಪ್ಪ ಅಂತ ಬಾರಿಸೇ ಬಿಡ್ತಾರೆ. ಈ ಕಡೆ ಕನ್ನಿಕಾಗ ನಿಜವಾಗ್ಲೂ ಅವಮಾನ ಆಗ್ತದೆ, ಆದರೂ ಕೂಡ ಆಕೆ ಅವಮಾನ ಅಂತ ಅನ್ಕೋತಾನೆ ಇಲ್ಲ.
ಜೊತೆಗೆ ಇತ್ತ ಕಡೆ ಪೂಜಾ ಅಂತೂ ನನ್ನ ಅಕ್ಕ ಎಂಥ ರಬಲ್ ಅಂತ ಗೊತ್ತಾ, ಎಲ್ರಿಗೂ ಅವಳು ಈ ರೀತಿ ಇರೋದಿಲ್ಲ, ಯಾರು ನರಿ ಬುದ್ಧಿ ತೋರಿಸ್ತಾರೋ ಅವ್ರಿಗೆ ಇದೇ ರೀತಿ ಅವಳು ಮಾಡೋದು ಅಂದಾಗ ಏನು ನರೇಗಿರಿ ಅಂತಿದ್ಯಾ ಅಂತ ಕೇಳ್ತಾ ಇದ್ದಾರೆ. ಈ ಕಡೆ ಕನ್ನಿಕಾ ನರಿ ಅಲ್ಲದೆ ಇನ್ನೇನು, ಸಿಂಹ ಯಾವತ್ತು ನೇರವಾಗಿ ಯುದ್ಧ ಮಾಡುತ್ತೆ ಹೊರತು ಈ ರೀತಿ ಕುತಂತ್ರ ಎಲ್ಲ ಮಾಡೋದು ಇಂಥ ನರಿ ಬುದ್ಧಿ ನಿನ್ನಂಥವ್ರೆ ಅಂತ ಹೇಳ್ತಾರೆ ಭಾಗ್ಯ. ಈ ಕಡೆ ಖಂಡಿತವಾಗ್ಲೂ ನೀನು ನಡ್ಕೋತಿರೋ ರೀತಿ ಸರಿಯಿಲ್ಲ, ನನ್ನ ಕೆಲಸದವಳಾಗಿ ನೀನು ಈ ರೀತಿ ನಡ್ಕೊಂಡೋದು ಖಂಡಿತ ನನಗೆ ಸರಿ ಕಾಣಿಸ್ತಿಲ್ಲ, ನನ್ನ ಹತ್ರ ಕೆಲಸ ಮಾಡೋಳು ನೀನು ಅಂತ ಕನಿಕಾ ಹೇಳ್ತಿದ್ರೆ, ಹೌದು ನಾನು ನಿನ್ನ ಹತ್ರ ಕೆಲಸ ಮಾಡೋಳಾಗಿರ್ಬೋದು, ಆದರೆ ನನ್ನ ಅತ್ತೆ ಮಾವಂಗೆ ನನ್ನ ಮಗಳಿಗಿಂತ ಹೆಚ್ಚು ಅವ್ರಿಗೆ ಅವಮಾನ ಆದರೆ ನೋಡ್ಕೊಂಡು ಸುಮ್ಮನಿರೋಳಲ್ಲ ನಾನು ಅಂತ ಭಾಗ್ಯ ಹೇಳ್ತಾರೆ. ಜೊತೆಗೆ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ವಾ, ಗತ್ಕೆಟ್ಟು ಮತ್ತಿನ್ನೇನಿಗೆ ಬಂದಿದ್ದು, ನಿಮ್ಮ ಅತ್ತೆ ಮಾವನ ಯಾಕೆ ಕೆಲಸ ಕಳಿಸಿದ್ದು ಅಂತ ಹೇಳ್ತಿದ್ದಾಗೆ ಭಾಗ್ಯಗೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ಇನ್ನೇನು ಇಲ್ಲೇ ನಿಂತ್ಕೊಂಡಿದ್ಯಾ, ಏನು ಬೇಕು ನಿನಗೆ, ನೀನು ಕೂಡ ಅದನ್ನೇ ಮಾಡ್ತಿರೋದಲ್ವ, ಅದಕ್ಕೆ ವಾಪಸ್ ಬಂದಿದ್ಯಾ ತಾನೇ ಅಂದಾಗ ನನ್ನ ಅತ್ತೆ ಮಾವಂಗೆ ಇಂಥ ಕೆಲಸ ಮಾಡ್ತೀಯ ನೀನು, ಎಂಥ ಚೀಪ್ ಅಂತ ಗೊತ್ತಿತ್ತು, ಅದಕ್ಕೆ ಬಂದಿದ್ದೆ ಹೊರತು ನಿನ್ನಂಥವಳ ಹತ್ರ ಕೆಲಸಕ್ಕೋಸ್ಕರ ಅಲ್ಲ, ನೆನ್ನೆನೆ ನಿನ್ನ ಕೆಲಸ ಬೇಡ ಅಂತ ಬಿಸಾಡಾಯಿತು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ, ನಾನು ಒಂದು ಕ್ಷಣಕ್ಕೂ ಕೂಡ ಇಲ್ಲಿರೋದಕ್ಕೂ ಕೂಡ ಇಷ್ಟಪಡುವುದಿಲ್ಲ, ಆದರೆ ಒಂದಂತೂ ತಿಳ್ಕೊ, ನೀನು ನನ್ನನ್ನು ಕೆಳಗೆ ಬೀಳಿಸ್ತೆ ಅನ್ನೋ ಮಾತ್ರಕ್ಕೆ ನಾನು ಎದ್ದೇಳಲ್ಲ, ಬಿದ್ದೋಗ್ಬಿಡ್ತೀನಿ, ಏನೂ ಮಾಡೋಕ್ಕಾಗಲ್ಲ ಅಂತ ಅನ್ಕೋಬೇಡ. ಇಂಥ ಎಷ್ಟು ಸಮಯ ನಾನು ಬಿದ್ದು ಎದ್ದಿಲ್ಲ, ಖಂಡಿತವಾಗ್ಲೂ ನಿನ್ನ ಮುಂದೆ ಹೇಗೆ ಎದ್ದು ನಡೀತೀನಿ ನೋಡ್ತಾ ಇರು, ಹೇಗಿರ್ತೀನಿ, ನನ್ನ ಕುಟುಂಬವನ್ನು ಹೇಗೆ ನೋಡ್ಕೋತೀನಿ ನೋಡ್ತಾ ಇರು ಅಂತ ಚಾಲೆಂಜ್ ಮಾಡ್ತಿದ್ದಾರೆ. ಇದರ ನಡುವೆ ಕನ್ನಿಕಾ ಏನಾದರೂ ಶ್ರೇಷ್ಠ ಇದರಿಂದ ಇರ್ತಕ್ಕಂಥ ಅನ್ನೋ ಒಂದು ಮಾಸ್ಟರ್ ಮೈಂಡ್ ಅನ್ನೋ ಒಂದು ಸುಳಿವು ಸಿಕ್ಕಿಬಿಡುತ್ತಾ, ಹೇಳ್ಬಿಡ್ತಾಳ ಭಾಗ್ಯಗೆ ಅನ್ನೋದನ್ನು ನೋಡಬೇಕಾಗಿದೆ. ಭಾಗ್ಯಗೆ ಏನಾದರೂ ವಿಷಯ ಗೊತ್ತಾದರೆ ಖಂಡಿತ ಆಕೆ ಶ್ರೇಷ್ಠನಂತೂ ಬಿಡುವುದಿಲ್ಲ. ಈ ಕಡೆ ತಾಂಡವ್ ಹತ್ರ ಹೋಗಿದ್ದೆ ಶ್ರೇಷ್ಠ ಕೆಲಸಕ್ಕೆ ರಜೆ ಹಾಕ್ಸಿದಾಳೆ, ನಾಳೆ ರಜೆ ಹಾಕು ಅಂತ ಹೇಳಿ ನೀನು ನಿನ್ನ ಕುಟುಂಬಕ್ಕೆ ಮತ್ತಷ್ಟು ಹತ್ರ ಆಗೋ ಹಾಗೆ ನಾನು ಮಾಡ್ತೀನಿ ಸರ್ಪ್ರೈಸ್ ಅಂತದಾಳೆ. ಅದರ ನಡುವೆ ತನ್ವಿ ಬರ್ಡೇ ಇದೆ, ತನ್ವಿ ಬರ್ಡೇ ಇಂದಾಗಿ ಇತ್ತ ಕಡೆ ಫ್ರೆಂಡ್ಸ್ ಎಲ್ಲರೂ ಕೂಡ ಚೀಡಿಸ್ತಿದ್ದಾಳೆ, ಇವಳೊಂದು ಪಾರ್ಟಿ ಕೊಡಲ್ಲ, ಸ್ವೀಟ್ ಕೊಡಲ್ಲ, ಮತ್ತೊಬ್ಬರು ಪಾರ್ಟಿ ಕಾಯ್ತಾ ಇರ್ತಾಳೆ ಅಂತ ಅವಮಾನ ಮಾಡ್ತಾರೆ. ಇದನ್ನು ಯೂಸ್ ಮಾಡಿಕೊಂಡೆ ಶ್ರೇಷ್ಠ ತಾ ಇಲ್ಲಿ ತನ್ವಿನ ತಮ್ಮತ್ತ ಸೆಳ್ಕೊಂಡೇ ಬಿಡ್ತಾರೆ. ಏನಾಗುತ್ತೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.